ಎಲ್ಲರಿಗೂ ನಮಸ್ಕಾರಗಳು. Third standard ಆರೋಗ್ಯ ಭಾಗ್ಯ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮೊದಲನೇದಾಗಿ ಬಿಟ್ಟ ಸ್ಥಳ. ಗಾಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿರಿ. ಡಾಕ್ಟರ್ ನಿನ್ನೆಯಿಂದ ಹೊಟ್ಟೆ ನೋಯುತ್ತಿದೆ. ನಿಮ್ಮ ಮನೆಗೆ ಕುಡಿಯುವ ನೀರನ್ನು ಎಲ್ಲಿಂದ ತರುತ್ತೀರಿ? ನೀವು ಕುದಿಸಿ ಆರಿಸಿದ ನೀರು ಕುಡಿಯುತ್ತಿದ್ದೀರಿ. ಅಂತಹ ಆಹಾರ ಪದಾರ್ಥಗಳ ಮೇಲೆ ಧೂಳು ಕೂತಿರುತ್ತದೆ. ನೆಕ್ಸ್ಟ್, ಈ ವಾಕ್ಯಗಳಲ್ಲಿ ತಪ್ಪಾಗಿರುವ ಅಂಶಗಳನ್ನು ಗುರುತಿಸಿ ಸರಿಪಡಿಸಿ ಬರೆಯಿರಿ. ಮಧ್ಯಾಹ್ನ ಇಡ್ಲಿ ಚಟ್ನಿ. ನಾವು ಮಧ್ಯಾಹ್ನ ಇಡ್ಲಿ ಚಟ್ನಿ ತಿಂದಿಲ್ಲ, ನಾವು ಮಾರ್ನಿಂಗ್ ತಿಂದಿದ್ದು ಮಧ್ಯಾಹ್ನ ಮೊಸರನ್ನ. ಕರೆಕ್ಟಾಗಿರೋದು ಮೊಸರನ್ನ. ಮನೆಯ ಮುಂದೆ ಸಾರ್ವಜನಿಕ ತೊಟ್ಟಿ ಇದೆ. ಮನೆಯ ಮುಂದೆ ಸಾರ್ವಜನಿಕ ನಲ್ಲಿ ಇದೆ, ತೊಟ್ಟಿಯಲ್ಲ, ಸಾರ್ವಜನಿಕ ಪಬ್ಲಿಕ್ ಟ್ಯಾಪ್ ಇದೆ. ನಿನ್ನೆ ನೀನು ಸೇವಿಸಿದೆಲ್ಲವೂ ಒಳ್ಳೆಯ ಆಹಾರವಲ್ಲ. ನಿನ್ನೆ ನೀನು ಸೇವಿಸಿದೆಲ್ಲವೂ ಒಳ್ಳೆಯ ಆಹಾರವೇ ಆಗಿದೆ. ಒಳ್ಳೆಯ ಆಹಾರವೇ ಆಗಿದೆ. ಕರೆಕ್ಟ್ ಆನ್ಸರ್ ಆಹಾರವಲ್ಲ, ಆಹಾರವೇ ಆಗಿದೆ. ನೀನು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಬಂದಿಲ್ಲ. ನೀನು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಬಂದಿದ್ದೀಯಾ? ಬಂದಿಲ್ಲಲ್ಲ, ಬಂದಿದ್ದೀಯಾ. ನೆಕ್ಸ್ಟ್ ಬರುವಂಥದ್ದು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಯಾರಿಗೆ ಹೊಟ್ಟೆ ನೋವು ಬಂದಿತ್ತು? ಕಾವ್ಯಾಗೆ ಹೊಟ್ಟೆ ನೋವು ಬಂದಿತ್ತು. ಹಿಂದಿನ ದಿನ ರಾತ್ರಿ ಕಾವ್ಯ ಏನೇನು ಸೇವಿಸಿದ್ಲು? ಹಿಂದಿನ ದಿನ ರಾತ್ರಿ ಕಾವ್ಯ ಅನ್ನ ಸಾಂಬಾರ್. ಏನೇನು ಸೇವಿಸಿದ್ಲು? ಅನ್ನ ಸಾಂಬಾರ್ ಸೇವಿಸಿದ್ಲು. ಮನೆಯ ಮುಂದಿನ ಚರಂಡಿ ಹೇಗಿತ್ತು? ಮನೆಯ ಮುಂದಿನ ಚರಂಡಿ ಕಟ್ಟಿಕೊಂಡಿತು. ಆನ್ಸರ್ ಕಟ್ಟಿಕೊಂಡಿತು. ರಸ್ತೆ ಬದಿಯಲ್ಲಿ ತೆರೆದಿಟ್ಟ ತಿಂಡಿ ತಿನಿಸುಗಳನ್ನು ಏಕೆ ತಿನ್ನಬಾರದು? ಅಂಥ ಆಹಾರ ಪದಾರ್ಥಗಳ ಮೇಲೆ ಧೂಳು ಕೂತಿರುತ್ತದೆ, ಅವು ಮಲಿನಗೊಂಡಿರ್ತವೆ, ಅದಕ್ಕೆ ತಿನ್ನಬಾರದು. ಮಾದರಿಯಂತೆ ಪದ ಬದಲಾಯಿಸಿ ಬರೀರಿ. ಮಾಡಿದೆ, ಮಾಡಿಲ್ಲ, ಹೋಗಿದೆ, ಹೋಗಿಲ್ಲ, ನೋಡಿದೆ, ನೋಡಿಲ್ಲ, ಬಂದಿದೆ, ಬಂದಿಲ್ಲ. ಇನ್ನು ಮಾದರಿಯಂತೆ ಬರೆಯಿರಿ. ಬೈತಾಳ, ಬೈಯುತ್ತಾಳ. ನೆಕ್ಸ್ಟ್ ಬರುವಂಥದ್ದು ಹೊಂದೋದಿಲ್ಲ ಅಂದರೆ ಹೋಲುವುದಿಲ್ಲ, ಕೇಳಾಕಿಲ್ಲ ಕೇಳುವುದಿಲ್ಲ, ಕುಡಿಯಾಕ ಕುಡಿಯುವುದಕ್ಕೆ ಅಂದರೆ ಮಾದರಿಯಂತೆ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು ನಾವು ಕೊಡ್ತೀವಿ, ಕೊಡುತ್ತೇವೆ, ಇದು ಮಾದರಿಯಂತೆ ನಾನು ಅದೇ ರೀತಿ ಬರ್ದೀನಿ. ಇಲ್ಲಿ ಬರುವಂಥದ್ದು ಪದ ಬದಲಾಯಿಸಿ ಅಂದರೆ ಚೇಂಜ್, ಪದನೇ ಚೇಂಜ್ ಮಾಡೋದು. ಮಾಡಿದ್ದೆ ಅಂದರೆ ನಾ ಮಾಡಿದ್ದೆ, ಇದನ್ನು ಚೇಂಜ್ ಮಾಡಿ ಬರೀಬೇಕಂದ್ರೆ ಮಾಡಿಲ್ಲ. Just one one word change ಮಾಡ್ತಾ ಹೋಗೋದು. ಹೋಗಿದ್ದೆ, ಹೋಗಿಲ್ಲ, ನೋಡಿದ್ದೆ, ನೋಡಿಲ್ಲ, ಬಂದಿದ್ದೆ, ಬಂದಿಲ್ಲ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಪ್ರತಿಯೊಂದು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ಇದು ಥರ್ಡ್ ಸ್ಟ್ಯಾಂಡರ್ಡ್ನ ಸ್ಟೇ ಒಂದು ಸ್ಟೇಟ್ ಸಿಲೆಬಸ್ ಇರುವಂಥ ಆರೋಗ್ಯವೇ ಭಾಗ್ಯ ಎಂಬ ಪಾಠದ ಒಂದು ಪ್ರಶ್ನೆ ಉತ್ತರ ಇದಾಗಿದೆ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you, thank you so much.